ಹಾಯ್ ಹಲೋ ನಮಸ್ಕಾರ, ಇನ್ನೊಂದು ವಿಡಿಯೋಗೆ ಸ್ವಾಗತ. ನಾನು ನಿಮ್ಮ ಎಮ್ ಜೆ ಎಜುಕೇಷನ್ ಕನ್ನಡಗೆ ಸ್ವಾಗತ. ಇವತ್ತು ತಂದಿನಿ ಸ್ನೇಹಿತರೆ, ಸೊ ಕರ್ನಾಟಕ ರಾಜ ಮನೆತನಗಳು ಎಷ್ಟಿದಾರಲ್ಲ, ಸೊ ಅದರ ಬಗ್ಗೆ ಎಲ್ಲ ನಿಮಗೆ ಸಂಕ್ಷೇಪವಾಗಿ ಮಾಹಿತಿ ನೀಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ನೋಡೋದಾದ್ರೆ ಶಾತವಾಹನರು. ಸೊ ಶಾತವಾಹನರ ಅವಧಿ ಬಂದುಬಿಟ್ಟು ಕ್ರಿಸ್ತಪೂರ್ವ ಎರಡು ನೂರ ಮೂವತ್ತೈದರಿಂದ ಕ್ರಿಸ್ತ ಶಕ ಎರಡು ನೂರ ಇಪ್ಪತ್ತರವರೆಗೆ ಇವ್ರದ್ದು ಆಳ್ವಿಕೆ. ಸೊ ಇವರ ಸ್ಥಾಪಕ ಬಂದುಬಿಟ್ಟು ಶಾತವಾಹನರ ಸ್ಥಾಪಕ ಯಾರಂದರೆ ಶಿಮುಖ. ರಾಜಲಾಂಛನ ವರುಣ. ರಾಜಧಾನಿ ಪೈಠಾನ್ ಅಥವಾ ಪ್ರತಿಷ್ಠಾನ ಗೋದಾವರಿ ದಡದ ಮೇಲಿದೆ. ಪ್ರಸಿದ್ಧ ದೊರೆ ಯಾವುದ್ರ ಯಾರ್ದಂದರೆ ಗೌತಮಿಪುತ್ರ ಶಾತಕರ್ಣಿ. ಕೊನೆಯ ರಾಜ ಯಜ್ಞಶ್ರೀ ಶಾತಕರ್ಣಿ ಅಂತ. ಸೊ ಶಾತವಾಹನರದ್ದು ಇದೆ. ಮತ್ತು ಕದಂಬರ ಕದಂಬರ ಅವಧಿ ಮೂರರ ನಲವತ್ತೈದು ಐದುನೂರ ನಲವತ್ತು. ಸ್ಥಾಪಕ ಮಯೂರವರ್ಮ. ರಾಜಲಾಂಛನ ಸಿಂಹ ಮತ್ತು ವಾನರ ಧ್ವಜ. ರಾಜಧಾನಿ ಬನವಾಸಿ, ವರದಾ ನದಿಯ ಎಡದಂಡೆಯ ಮೇಲಿದೆ. ಸೊ ಪ್ರಸಿದ್ಧ ದೊರೆ ಕಾಕುಸ್ಥವರ್ಮ. ಪ್ರಮುಖವಾದ ಶಾಸನ ಹಲ್ಮಿಡಿ ಶಾಸನ. ಕೊನೆಯ ದೊರೆ ಎರಡನೇ ಕೃಷ್ಣ ಕದಂಬರ್ದು. ನೆಕ್ಸ್ಟ್ ನೋಡೋದಾದರೆ ರಾಷ್ಟ್ರಕೂಟರು. ಸೊ ರಾಷ್ಟ್ರಕೂಟರು ಏಳ್ನೂರ ಐವತ್ತ್ಮೂರರಿಂದ ಒಂಬತ್ತು ನೂರ ಎಪ್ಪತ್ತ್ಮೂರರ ಅವಧಿ. ಸ್ಥಾಪಕ ದಂತಿದುರ್ಗ. ಮೂಲಪುರುಷ ಒಂದನೇ ಕರ್ಕ. ರಾಜಧಾನಿ ಯಲಿಚಪುರ, ಮಯೂರ ಬಂಡೆ ಮತ್ತು ಮಾನಿಕೇಟ್. ರಾಜಲಾಂಛನ ಗರುಡ. ಪ್ರಸಿದ್ಧ ದೊರೆಗಳು ಮೂರನೇ ಗೋವಿಂದ ಮತ್ತು ಅಮೋಘ ವರ್ಷ ರೂಪತುಂಗ. ಕೊನೆಯ ದೊರೆ ಎರಡನೇ ಕರ್ಕ್. ಪ್ರಮುಖ ಶಾಸನಗಳು ದಿಂಡೋರಿ ಮತ್ತು ನವಸಾರಿ ಶಾಸನಗಳು. ಎಂಟುನೂರ ಐದರಲ್ಲಿ ಶಾಸನ, ಸಂಜನ ಶಾಸನ, ನೀಲಗುಂದ ಶಾ ಮತ್ತು ಶಿರೂರಿನ ಶಾಸನ. ಮತ್ತು ನೆಕ್ಸ್ಟ್ ಬಾದಾಮಿ ಚಾಲುಕ್ಯರು. ಸ್ಥಾಪಕರು ಜಯಸಿಂಹ. ರಾಜಧಾನಿ ಬಾದಾಮಿ ವಾತಾಪಿ. ರಾಜಲಾಂಛನ ವರಹ. ಪ್ರಸಿದ್ಧ ದೊರೆ ಹಿಮ್ಮಡಿ ಪುಲಕೇಶಿ. ಕೊನೆಯ ದೊರೆ ಎರಡನೇ ಕೀರ್ತಿವರ್ಮ. ಪ್ರಮುಖ ಶಾಸನಗಳು ಐಹೊಳೆ ಶಾಸನ, ಮಹಾಕೂಟ ಶಾಸನ, ಬಾದಾಮಿ ಬಂಡೆಕಲ್ಲು ಶಾಸನ, ಹೈದರಾಬಾದ್ ಸ್ತಂಭ ಶಾಸನ, ಕಪ್ಪೆ ಆರ್ಭಟನ ಶಾಸನ. ಇದು ಬಾದಾಮಿ ಬಾದಾಮಿ ಚಾಲುಕ್ಯರದು. ಸೊ ಕಲ್ಯಾಣ ಚಾಲುಕ್ಯರು. ಸ್ಥಾಪಕ ಎರಡನೇ ತೈಲಪ. ರಾಜಲಾಂಛನ ಬಲಮುಖ ವರಹ. ರಾಜಧಾನಿಗಳು ಮನಕೇಟ್ ಮತ್ತು ಕಲ್ಯಾಣ. ಪ್ರಸಿದ್ಧ ದೊರೆಗಳು ಒಂದನೇ ಸೋಮೇಶ್ವರ್ ಮತ್ತು ಆರನೇ ವಿಕ್ರಮಾದಿತ್ಯ. ಕೊನೆಯ ದೊರೆ ನಾಲ್ಕನೇ ಸೋಮೇಶ್ವರ. ದ್ವಾರ ಸಮುದ್ರ ಹೊಯ್ಸಳರು. ಸೊ ಇವರ ಸ್ಥಾಪಕ ಸ್ಥಳ, ಮಾರ್ಗದರ್ಶಕ ಸದತ್ತಾಚಾರ್ಯ ಜೈನ ಮುನಿ. ರಾಜಲಾಂಛನ ಬಂದ್ಬಿಟ್ಟು ಸಲನು ಹುಲಿಯನ್ನು ಕೊಲ್ಲುತ್ತಿರುವ ದೃಶ್ಯ. ಈ ವಿಗ್ರಹ ದ್ವಾರ ಸಮುದ್ರದಲ್ಲಿ ಕಂಡು ಬಂದಿದೆ. ರಾಜಧಾನಿ ಯಾವುದು? ಸೊಸೆಊರು, ಅಂಗಡಿ ಗ್ರಾಮ, ವೇಲಾಪುರ, ಬೇಲೂರು, ದ್ವಾರ ಸಮುದ್ರ, ಹಳೆಬೀಡು. ಇವ ಪ್ರೆಸೆಂಟ್ ಹೆಸರು ಯಾವುದು ಅದು ಬ್ರ್ಯಾಕೆಟ್ನಲ್ಲಿ ಇದೆ. ಪ್ರಸಿದ್ಧ ದೊರೆ ವಿಷ್ಣುವರ್ಧನ. ಕೊನೆಯ ದೊರೆ ವಿರೂಪಾಕ್ಷ ಬಲ್ಲಾಳ. ಮತ್ತು ಪ್ರಮುಖ ದೇವಾಲಯಗಳು ಬೇಲೂರಿನ ಚೆನ್ನಕೇಶವ ಮತ್ತು ದೇವಾಲಯ.
ನೆಕ್ಸ್ಟ್ ವಿಜಯನಗರ ಸಾಮ್ರಾಜ್ಯ ಹದಿಮೂರು ನೂರ ಮೂವತ್ತಾರರಿಂದ ಹದಿನಾರು ನೂರ ನಲವತ್ತಾರು. ಸ್ಥಾಪಕರು ಹಕ್ಕ ಮತ್ತು ಬುಕ್ಕ. ಮಾರ್ಗದರ್ಶಕರು ವಿದ್ಯಾರಣ್ಯರು. ಹಕ್ಕ ಬುಕ್ಕ ಮಾರಪ್ಪ ಮದ್ದಣ್ಣ ಕಂಪಣ್ಣ ಸಹೋದರಿದ್ದರು, ಐದು ಜನ ಸಹೋದರರು. ಪ್ರಸಿದ್ಧ ದೊರೆ ಕೃಷ್ಣದೇವರಾಯ. ಕೊನೆಯ ದೊರೆ ಮೂರನೇ ಶ್ರೀರಂಗ. ರಾಜಲಾಂಛನ ಎಡಮುಖ ವರಹ. ರಾಜಧಾನಿ ಆನೆಗುಂದಿ ಕೊಪ್ಪಳ, ಹಂಪಿ ವಿಜಯನಗರ, ಪೆನುಕೊಂಡ ಆಂಧ್ರ ಪ್ರದೇಶ. ಮೂರರ ರಾಜಧಾನಿ ವಿಜಯನಗರ ಸಾಮ್ರಾಜ್ಯದ್ದು. ಸೊ ವಿಜಯನಗರ ಸಾಮ್ರಾಜ್ಯದ ಸಾಹಿತ್ಯ. ಸೊ ಸಾಹಿತ್ಯ ಇದೆ. ಅಲ್ಲಸಾಣಿ ಪೆದ್ದಣ್ಣ ಅವ್ರದ್ದು ಮನು ಚರಿತ್ರಂ, ವಿದ್ಯಾರಣ್ಯದು ಶಂಕರ ವಿಜಯ ಮತ್ತು ಸರ್ವದರ್ಶನ ಸಂಗ್ರಹ, ಎರಡನೇ ದೇವರಾಯ ಮಹಾನಾಟಕ ಸುಧಾನಿಧಿ, ಕುಮಾರವ್ಯಾಸ ಗದುಗಿನ ಭಾರತ, ಲಂಕಣ ದಂಡೇಶ ಶಿವತತ್ವ ಚಿಂತಾಮಣಿ, ನರಹರಿ ತೋರುವೆ ರಾಮಾಯಣ, ಸಾಯಣಾಚಾರ್ಯ ಆಯುರ್ವೇದ ಸದನಿಧಿ, ಕನಕದಾಸರು ನಳ ಚರಿತ್ರೆ ಚರಿತೆ ಮತ್ತು ರಾಮದಾನ ಚರಿತೆ ಮತ್ತು ಮೋಹನ ತರಂಗಿಣಿ, ಪುರಂದರದಾಸರ ಕೀರ್ತನೆಗಳು. ಸೊ ನೆಕ್ಸ್ಟ್ ಬಹುಮನಿ ಸಾಮ್ರಾಜ್ಯ. ಇವರ ಅವಧಿ ಹದಿಮೂರರ ನಲವತ್ತೇಳರಿಂದ ಹದಿನೈದು ನೂರ ಇಪ್ಪತ್ತೇಳು. ಸ್ಥಾಪಕ ಅಲ್ಲಾಹುದ್ದೀನ್ ಹಸನ್ ಗಂಗು ಬಹಮನ್ ಶಾ. ಮೂಲ ಹೆಸರು ಜಫರ್ ಖಾನ್. ಸೊ ಇಷ್ಟೇ ಇದೆ ಇರುವುದು. ಸೊ ಬಿದ ಬಿಜಾಪುರ್ ಆದಿಲ್ ಶಾಹಿ. ಸೊ ಸ್ಥಾಪಕ ಯಾರು? ಯೂಸುಫ್ ಆದಿಲ್ ಶಾಹಿ. ಈತ ಸರ್ವಧರ್ಮ ಸಹಿಷ್ಣುತ ವ್ಯಕ್ತಿಯಾಗಿದ್ದನು. ಹದಿನೈದು ನೂರ ಹತ್ತರಲ್ಲಿ ಪೋರ್ಚುಗೀಸರು ಈತನಿಂದ ಗೋವಾ ವಶಪಡಿಸಿಕೊಂಡಿದ್ದರು. ಮೈಸೂರಿನ ಒಡೆಯರು ಹದಿಮೂರು ನೂರ ತೊಂಬತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ನಲವತ್ತೇಳು. ಈ ಮನೆತನದ ಸ್ಥಾಪಕರು ಯುಧರಾಯ ಮತ್ತು ಕೃಷ್ಣರಾಯ. ರಾಜಧಾನಿ ಶ್ರೀರಂಗಪಟ್ಟಣ, ಮೈಸೂರು, ಬೆಂಗಳೂರು. ರಾಜಲಾಂಛನ ಗಂಡು ಬೇರುಂಡ. ಒಡೆಯರ ಮೂಲತಃ ದ್ವಾರಕೆಯವರು. ರಾಷ್ಟ್ರಕೂಟರ ಸಾಹಿತ್ಯ ಶ್ರೀ ವಿಜಯ ಕವಿರಾಜ ಮಾರ್ಗ, ಜನಸೇನ ಪೂರ್ವ ಪುರಾಣ ಮತ್ತು ಜಯಧವಳ, ಶಿವಕೋಟಾಚಾರ್ಯ ವಡ್ಡಾರಾಧನೆ, ಗುಣಭದ್ರ ಉತ್ತರ ಪುರಾಣ, ಪೊನ್ನ ಶಾಂತಿ ಪುರಾಣ, ತ್ರಿವ ತ್ರಿವಿಕ್ರಮ ನಳಚಂಪು, ಹಲಾಯುಧ ಕವಿರ ಕವಿರಹಸ್ಯ ಮತ್ತು ಮೃತ ಸಂಜೀವಿನಿ. ಹೊಯ್ಸಳರ ಸಾಹಿತ್ಯ ಜನ್ನ ಯಶೋಧರ ಚರಿತ್ರೆ, ಹರಿಹರ ರಗಳೆಗಳ ಗಿರಿಜಾ ಕಲ್ಯಾಣ, ರಘುವಂಕ ಹರಿಶ್ಚಂದ್ರ ಕಾವ್ಯ, ಚಾಮರಸ ಪ್ರಭುಲಿಂಗ ಲೀಲೆ, ರಾಜಾದಿತ್ಯ ಕ್ಷೇತ್ರಗಣಿತ ಮತ್ತು ವ್ಯವಹಾರ ಗಣಿತ. ಗಂಗರು ಸ್ಥಾಪಕರು ದಡಿಗ ಅಥವಾ ಮಾಧವ, ಮಾರ್ಗದರ್ಶಕರು ಸಿಂಹನಂದಿ, ಪ್ರಸಿದ್ಧ ದೊರೆ ದುರ್ವಿನೀತ, ಕೊನೆಯ ದೊರೆ ರಕ್ಕಸ ಗಂಗ, ರಾಜಲಾಂಛನ ಮದಗಜ, ರಾಜಧ್ವಜ ಪಿಂಚಧ್ವಜ. ರಾಜಧಾನಿಗಳು ಕೋಲಾರ, ತಲಕಾಡು, ಮಾಕುಂದ, ಮಣ್ಣೇಪುರ. ಸೊ ಸ್ನೇಹಿತರೆ, ಇವತ್ತು ನಿಮಗೆ ಈ ಕರ್ನಾಟಕದ ಮ ರಾಜಮನೆತನ ಬಗ್ಗೆ ಸ್ವಲ್ಪ ಸ್ವಲ್ಪ ನಿಮಗೆ ಮಾಹಿತಿ ಪಾಯಿಂಟ್ಸ್ ನೀಡಿದ್ದೀನಿ. ಸೊ ಈ ವಿಡಿಯೋನ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಚಾನಲ್ಗೆ ಹೊಸರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನನ್ನು ಆಲ್ ಅಂತ ಸೆಲೆಕ್ಟ್ ಮಾಡಿದರೆ ನಾವು ಯಾವುದು ವಿಡಿಯೋ ಹಾಕಿದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಸೊ ಇದು ನಿಮಗೆ ಪಾಯಿಂಟ್ಸ್ಗಳು ಇದ್ದಾವೆ. ಸೊ ಡೀಪ್ ಏನೂ ಹೋಗಿಲ್ಲ. ಸೊ ಅಂತ ಹೇಳ್ತಾ ಇವತ್ತಿನ